ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಖಾನಾಪುರ ತಾಲೂಕಿನ ಮಲಪ್ರಭಾ ನದಿ ದಂಡೆಯ ಹಿರೇಹಟ್ಟಿ ಹೊಳಿ ಗ್ರಾಮ ಪಂಚಾಯಿತಿ ಕಟ್ಟಡದ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯೆ ಭಾಗ್ಯಶ್ರೀ ಹಣಬರ್ ನೇತೃತ್ವದಲ್ಲಿ ಎಲ್ಲ ಗ್ರಾಮಸ್ಥರ ಸಮ್ಮುಖದಲ್ಲಿ ಮೂಲಭೂತ ಸೌಕರ್ಯಗಳು ಆದ ಕುಡಿಯುವ ನೀರು, ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ ಖಾಸಗಿ ಅವರ ಹಿಡಿತದಲ್ಲಿ ಇರುವ ಭೂಮಿಯನ್ನ ಒದಗಿಸುವಂತೆ ಕಳೆದ 4 ದಿವಸಗಳಿಂದ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ರು. ಯಾವುದೇ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಆಗಮಿಸದೇ ಇರುವುದನ್ನು ಗಮನಿಸಿ ನಿನ್ನೆ ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ ಪ್ರತಿಭಟನಾಕಾರ ಸ್ಥಳಕ್ಕೆ ಭೇಟಿ ಕೊಟ್ಟು ಅಭಿಪ್ರಾಯ ಸಂಗ್ರಹ ಮಾಡಿದ್ರು. ಇದಕ್ಕೆ ಕೂಡಲೇ ಸ್ಪಂದಿಸಿ ಇಂದು ಖಾನಾಪುರ ತಹಶೀಲ್ದಾರ್ ಪ್ರಕಾಶ್ ಗಾಯಕವಾಡ, ತಾಲೂಕು ಪಂಚಾಯಿತಿ ಇಒ ವಿಲಾಸ್ ರಾಜ್, ಪಿಎಸ್ಐ ನಂದೀಶ್ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೋಮಲ್ ಚಿನಗೊಂಡ, ಪಿಡಿಒ ಪ್ರಕಾಶ್ ಕುಡಚಿ ಸ್ಥಳಕ್ಕೆ ಭೇಟಿ ಕೊಟ್ಟು ಸಮಸ್ಯೆಗಳನ್ನು ಬಗೆಹರಿಸುವ ಭರವಸೆಯನ್ನು ನೀಡಿ ಸಮಸ್ಯೆಗಳು ಇರುವ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿ ಕೂಡಲೇ ಸಮಸ್ಯೆಗಳಿಗೆ ಮುಕ್ತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಸಂಘ ಮುಖಂಡ ರವಿ ಪಾಟೀಲ್ ಹಾಗೂ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ನೇತ್ರಾ ಗುಂಡನವರ್, ಶ್ರೀದೇವಿ ನಾಯಕ್ ಅವರು ಕೂಡ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ.
ಒಂದ್ಸಲ ಉಪಾಧ್ಯಕ್ಷ ಇದ್ರು.
ನಮ್ಮ ಅಧ್ಯಕ್ಷತೆ ಒಳಗೆ ಸಾಲ್ವ್ ಆಗ್ಲಿ ಮತ್ತೆ ಊರ್ ಪ್ರಾಬ್ಲಮ್.
ಅದನ್ನೇ ಮಾತಾಡ್ತೇನೆ ಸರ್. 2010ರಲ್ಲಿ ಸರ್ ಈ ಊರಲ್ಲಿ ಅಲ್ಲಿ 5-6 ಮನೆ ಇರಲಿಲ್ಲ ಸರ್. ಆ ಹಿಂದಿನ ಮನೆಗಳಾಗಲಿ ಈ ಮನೆಗಳಾಗಲಿ ಯಾವ ಇರಲಿಲ್ಲ.
ಹಿಂದಿನ ಸಮಸ್ಯೆಗಳು ತೆಗಿಬೇಡ್ರಿ ಈಗ.
ಈಗ ಸದ್ಯ ಸರ್ ಈಗಾಗಲೇ ಅದು ಸರ್ಕಾರಿ ಜಮೀನು ಅಂತ ಹೇಳಿ ಕಾಸ ಈಗಾಗಲೇ ಇನ್ನೊಂದು ನಕಾಶೆ ಆಗಿದೆ ಆಗೈತಿ. ಅವರು ಬದಿಗಿದ್ದವರು ಕೂಡ ನಮ್ಮ ಈಗ ನೀವು ನಿಮ್ಮ ಆಸ್ತಿಯನ್ನು ಅಳ್ಕೊಂಡಿದ್ದೀರಿ, ನಮ್ಮ ಬದಿ ಇರ್ತಕ್ಕಂಥ ಕ್ಷೇತ್ರವನ್ನ ನನ್ನ ಕ್ಷೇತ್ರವನ್ನು ಅಳೆದು ಕೊಡ್ರಿ.
ಅಧ್ಯಕ್ಷರೇ, ಅಳಿದು ಮಾಡೋದು ಕೋರ್ಟ್ ಕೇಸ್ ಅದು ಇದು ಯಾವ್ದು ಬೇಡ. ಈಗ
ಮಾಡೋದು
ರೋಡ್ ಆಗ್ಬೇಕು, ಈ ಕಡೆ CC road ಆಗ್ಬೇಕು. ಎರಡೇ ಸಮಸ್ಯೆಗಳು ನಮ್ಮ ಅಧ್ಯಕ್ಷತೆ ಒಳಗ ಮಾಡ್ಕೊಡ್ರಿ, ಊರಿಗೆ ಒಳ್ಳೇದಾಗ್ತೈತಿ. ಅದಕ್ಕೆ ಯಾರಾದ್ರೂ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದ್ರೆ ಊರ್ನ ಅವ್ರು ಸಂಭಾಳಿಸೆ ಮಾಡಿಸೆ ಇದರಿಂದ ಕೇಳೋದಿಲ್ಲ ಅಂತಾರೆ.
ಹೌದು, ನಾವ್ ಹೇಳಂಗಿಲ್ರಿ, ಮತ್ತ ಮಾಡೋದೇ ಹೇಳಂಗಿಲ್ರಿ.
ಒಂದ್ ನಿಮಿಷ
ಪಟ್ಟಿ ಹಾಕಿದ್ವಿ ನಾವು ಈಗಾಗ್ಲೇ.
ಸರ್, ಮಾರ್ನಿಂಗ್
ನಡೀತೈತ್ರ, ಇದೇನ್ ಕಾಂಕ್ರೀಟ್ ರೋಡ್ ಐತ್ರಿ ಬುಡಕ, ಏನ್ ಸಮಸ್ಯೆ ಇಲ್ರಿ ಅದಕ್ಕ. ಜನಗೊಂಡ್ರ ಈಚೆ ಕಡೆ ಮುತ್ತಿಗಿರಿ.
2 ವರ್ಷ ಅವಕಾಶ ಕೊಟ್ಟತ್ರ ಸರ್, ಈಗ ಅವಕಾಶ ಇಲ್ಲ ಇಲ್ರಿ.
ಅವ್ರು ಕೊಡ್ತೇನೆ ಅಂತ ಹೇಳಿದಾರೆ ಸರ್.
ಕೊಡ್ತೀನಿ ಅಂದಾರ ಇವರು ಕೊಡ್ತೀನಿ.
ಹಾ, ನಾವು ಕೊಡ್ತೇವ್ರಿ ಈ ಕಡೆ ನಮ್ದಾರ.
ಇವರು ಕೊಡ್ತೇನೆ ಅಂತ ಹೇಳಿದಾರೆ ಸರ್. ಮತ್ತೆ ರೋಡ್ ಮಾಡಿ ಕೊಡ್ತೇನೆ ಸರ್. ಮತ್ತೆ ಈಗ ಸದ್ಯ
ಒಂದ್ ರೀತಿ ಗ್ರಾಮಸ್ಥರು ಹೋರಾಟ ಮಾಡೋದಕ್ಕೆ ನಿಮ್ಮ ಒಂದು ಸಂಘನೂ ಸಹ ಬೆಂಬಲ ಕೊಟ್ಟಿದೆ.
ಇವತ್ತಿನ ದಿವಸ 5ನೇ ದಿವಸ 6ನೇ ದಿವಸಕ್ಕೆ ನಮ್ದು ಇಲ್ಲಿ ಗ್ರಾಮಸ್ಥರ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಮತ್ತು ಎಲ್ಲ ನಮ್ಮ ತಾಯಂದಿರು ಇರ್ಬೋದು, ನಮ್ಮ ಯುವಕರು ಇರ್ಬೋದು, ಎಲ್ಲ ಹಿರಿಯರು ಇವತ್ತು 6ನೇ ದಿವಸಕ್ಕೆ ನಮ್ಮ ಇಲ್ಲಿ ಧರಣಿ ಹೋರಾಟ ಇತ್ತ. ಇವತ್ತು ಈ ಕ್ಷೇತ್ರದ ಇರಬದ್ದೇವ್ರನ್ನು ಕೂಡ ಮನದಲ್ಲಿ ನೆನೆಯುತ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ ಮಹಾನ್ ನಾಯಕರನ್ನೆಲ್ಲ ಮನದಲ್ಲಿ ನೆನೆಯುತ್ತಾ, ಇವತ್ತು ಮಾನ್ಯ ತಾಲೂಕು ತಹಸೀಲ್ದಾರ್ ಅವರು, ಆಮೇಲೆ ತಾಲೂಕು EO ಅವರು ಎಲ್ಲರೂ ಬಂದು PDO ಅವ್ರ ಸಮ್ಮುಖದಾಗ, ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರ ಸಮ್ಮುಖದಾಗ ಇವತ್ತು ಅದನ್ನು ರೋಡ್ ಮತ್ತು ಸ್ಥಳೀಯ ಆರಕ್ಷಕರ ಇದಕ್ಕೆ ಪಾತ್ರ ಆರಕ್ಷಕರದ್ದು ಭಾಳ ಚಲೋ ಐತಿ. ಶಾಂತಬದ್ಧವಾಗಿ ನಮ್ಮ ಇಲ್ಲಿ ತಾಯಂದಿರಿಗಿರ್ಬೋದು, ಇಲ್ಲಿ ಗ್ರಾಮಸ್ಥರಿಗೆ ಒಂದು ಬೆನ್ನಿಗೆ ನಿಲ್ಲುವಂಥ ಕೆಲಸ ಮಾಡಿದರು. ಈಗ ತಮ್ಮ ಮಾಧ್ಯಮ ಮೂಲಕನ ತಮ್ಮ ಮಾಧ್ಯಮದವ್ರನ್ನ ತಹಸೀಲ್ದಾರ್ ಅವ್ರಿಗೆ ಕೇಳಿದ್ರಿ, ಇಲ್ಲ ಈಗ JCB ಬಂದತಿ ಮಾಡ್ತಾರಂತೇಳಿ. ಮಾನ್ಯ ತಹಸೀಲ್ದಾರ್ ಅವ್ರಿಗೂ ಇಡೀ ಕ್ಷೇತ್ರದ ರೈತರ ಪರವಾಗಿ ಧನ್ಯವಾದ ಹೇಳಕ್ ಬಯಸ್ತೇನೆ. ಆದ್ರೆ ಈಗ ರೋಡ್ ಇವತ್ತು JCB ಬಂದ್ಕ್ಯಾರ ಏನದ ಬಸ್ತಿಗೆ ಹೋಗುವಂಥ ಅದೇ 15 ಫೂಟ ಅಗಲೀಕರಣ ಆಗಿ ಗಟ್ರ ಆಗುವಂಥ ವ್ಯವಸ್ಥೆ ಮತ್ತು ಏನು ಬಂಗಿ ಬೋಳ್ ಏನೈತಲ್ಲ ಅದು ಹೋಗಿ ಆ ಕಡೆ ಅಟ್ಯಾಚ್ ಆಗುವಂಥ ವ್ಯವಸ್ಥೆ ಮಾಡ್ತೇವೆ ಅಂತೇಳಿ ಇವರು ವಚನ ಕೊಟ್ಟಾರ. ಆ ಪ್ರಕಾರ ಇವತ್ತು ನಾವು ಇಲ್ಲಿ ಗ್ರಾಮಸ್ಥರು ಹೋರಾಟನ ಹಿಂದೆ ತಕ್ಕುವಂಥ ಕೆಲಸ ಮಾಡಿದೆವು. ಮತ್ತು ಇದ್ರಾಗ ರೋಡ್ದೊಳಗೆ ಏನರ ಇಲ್ಲಿ ಮತ್ತೆ ಲೋಪದೋಷ ಮಾಡಾಕತ್ರ ಈ ಹೋರಾಟ ತಿರುವನ್ನ ಬೇರೆ ಕಡೆ ಹೋದ್ಕ್ಯಾರ ಇದನ್ನು ಬಿಡುವ ಮಾತೇ ಇಲ್ಲ. ಯಾಕಂತಂದ್ರೆ ಅದು ಕಾನೂನಾತ್ಮಕವಾಗಿ ಏನೈತಿ ಅದು ಪೇಪರ್ ಪರಿಶೀಲನೆ ಮಾಡ್ಕ್ಯಾರ, ನಾವು ಕಾನೂನಾತ್ಮಕವಾಗಿ ಯಾವ ಥರ ಹೆಜ್ಜೆ ಇಟ್ಕ್ಯಾರ, ಎಲ್ಲಿ ಹೋಗಿ ಕುಂತ.
ವಿಶೇಷವಾಗಿ ಒಂದ್ ರೀತಿ ಮೂಲಭೂತ ಸೌಕರ್ಯಗಳಿಗೋಸ್ಕರ ಒಂದ್ ರೀತಿ 4 ದಿವಸಗಳ ನಂತರ 5ನೇ ದಿವಸಕ್ಕೆ ನೀವು ಸಪೋರ್ಟ್ ಮಾಡಿದ್ದೀರಾ. 4 ದಿವಸ ಎಲ್ಲೋಗಿದ್ರಿ ನೀವು?
ನಮ್ಗೇನು ಬರಬಾರ್ದಂತೇನಿಲ್ಲ ಸರ.
ಹಾ,
ಅದ ಈಗ ಇವರು ಪದೇ ಇದು ಮೀಟಿಂಗ್ದೊಳಗನು ಬಂದ್ ಎಲ್ಲಾ ಚರ್ಚೆನೂ ಆಗಿತ್ರಿ ಇದ.
ಓಕೆ
ಅದ ಹಿರಿಯರ್ ಕರ್ಸಂತನು ಬಗೆಹರಿಲಿಲ್ಲ, ಲಾಸ್ಟಕ್ ಅದ ಕೋರ್ಟ್ ಕೇಸ್ ಆತಲ್ರಿ.
ಓಕೆ.
ಹಿಂಗಾಗಿ ನಾವ್ ಇಲ್ಲಿ ಬಂದ್ರು ನಮಗಂತೂ ಏನ್ ಮಾಡಕ್ ಸಾಧ್ಯತೆ ಇಲ್ಲ ಸರ.
ಹಾ
ನಾ ಸಾಧ್ಯ ಇಲ್ಲ ಅಂತಂದ್ರು ಮನಿಯೊಳಗ್ ಕುಂತ್ ಬೇಜವಾಬ್ದಾರಿ ಏನು ಇದನ್ ಮಾಡಿಲ್ಲ. ಈ ತಹಶೀಲ್ದಾರಿಗಾತ್ರು ಸಾಹೇಬ್ ಸರ್ಗಾತ್ರು ಸ್ವಲ್ಪ ಕನೆಕ್ಟ್ ಕೊಟ್ಟು ಮಾತಾಡಿದೇವ್ರಿ ನಾವು. ಸರ್ ಹಿಂಗ ಹಿಂಗ ಆಗತೈತ್ರಿ ನಮ್ಮ ಪಂಚಾಯತಿ ಮುಂದ, ಸ್ವಲ್ಪ ನೀವು ಬಂದ್ ಭೇಟಿ ಕೊಡ್ರಿ.
ಹಾ,
ನಾವು ಹೋದ್ರಂತೂ ನಮಗೂ ಅಷ್ಟೊಂದ್ ಅದ್ರ ಬಗ್ಗೆ ನಾಲೆಜ್ ಇಲ್ಲ. ಆದ್ರೂ ನಾವು ಈ ಪಂಚಾಯತಿ ಒಂದಾದ್ರೂ ಊರು ಬೇರೆ ಬೇರೆ ಆಗ್ತೈತಲ್ಲ ಸರ. ಇವ್ರ ಊರಾಗಿನ ಸಮಸ್ಯೆ ನಮಗ್ ಏನ್ ಅನ್ನೋದು ಅಷ್ಟ ಫಸ್ಟ್ ಆಗಿ ಗೊತ್ತಿದ್ದಿರ್ಲಿಲ್ಲ. ಹಿಂಗಾಗಿ ಇದು ಅವು ಸರ್ ಮೇಲಾಧಿಕಾರಿಗಳು ಬಂದು ಬಗೆಹರಿಸ್ತಾರೋ ಅಂತ ಕ್ಯಾಸ ನಾವು ಅವ್ರ ಜೊತೆ ಬಂದ್ರ ಆತಂತ ಸುಮ್ನೆ ಆಗಿದ್ವಿ ಸರ.
ಅಲ್ಲ ಕೊನೆಗೂ ತಾವು ಅಲ್ಲ, ಕೊನೆಗೂ ಬಂದ್ರಿ ನೀವು. ಹೋರಾಟಗಾರ ಜೊತೆ ಕೈ ಜೋಡಿಸಿ ಹೋರಾಟಗಾರ ಜೊತೆ ಕೂತಿದ್ದೀರಾ ತಾವು.
ಅಲ್ ಕೂತಿದ್ದೀರ ಅಂದ್ರ ನಾವ್ ಅವ್ರ ಜೊತೆನ ಅಡ್ಡಾಡಿದೇವ್ರಿ ಸರ.
ಹೌದಾ?
ಮೇನ್ ಪಾಯಿಂಟ್ ಹೋಗಿ ಬಂದ್ರಿ ಸರ.
ಹೋರಾಟಗಾರರಿಗೆ ನೀವು ಪರೋಕ್ಷವಾಗಿ ಬೆಂಬಲ ಕೊಟ್ಟಿದ್ರಿ ಇವ್ರ ಜೊತೆ ಎಲ್ಲ.
ಹಾ, ಕೊಟ್ಟಿದ್ದೇವ್ರಿ ಸರ್.
ಕೊಟ್ಟಿದ್ದೇವ್ರಿ ಸರ್.
ಹೌದೇ?
ಹಾಂ ಕೊಟ್ಟಿದ್ದೇವ್ರಿ.
ಈಗ ಅಧ್ಯಕ್ಷರು ನೋಡ್ರಿ, ನಿಮ್ಗಿರೋ ಇದು ಮತ್ತೆ ಅಧ್ಯಕ್ಷರೇ ಬರ್ಲಿಲ್ವಲ್ಲ, ಯಾಕೆ ಮೇಡಮ್? ಉಪಾಧ್ಯಕ್ಷರಿಗಿರೋ ಒಂದ್ ರೀತಿ ನೈತಿಕತೆ ಅಧ್ಯಕ್ಷರಿಗಿಲ್ವಲ್ಲ?
ಅಲ್ರಿ ಸರ್, ಅಧ್ಯಕ್ಷರ್ದ ಅವ್ರದ್ದು ಏನ್ ನನಗ್ ಗೊತ್ತಿಲ್ರಿ, ನನ್ ವೈಯಕ್ತಿಕ ನಾ ಹೇಳತ್ತೇನ್ ಸರ್.
ಒಟ್ಟಾರೆ ಇವ್ರು ಇಂಡೈರೆಕ್ಟ್ ಆಗಿ ಇವ್ರ ಜೊತೆ ಹೋರಾಟ ಮಾಡೋದಕ್ಕೆ ನೀವೇ ಎಲ್ಲ?
ಹಾ, ನಾ ಸಿದ್ಧ ಅದೇ.
ನೀವೇ ಎಲ್ಲ?
ನಾವೇ ಎಲ್ಲ ಅಂತೇನಿಲ್ಲ ಸರ, ಒಟ್ಟು ನಾವ್ ಹಿಂದ ಅದೇವ್ರಿ, ಬೆಂಬಲ ಅದೇವಿ.
ಓಕೆ ಓಕೆ ಬೆಂಬಲ.
ಹಾ ಅದೇವಿ.
ಓಕೆ,
ಆದ್ರ ನಮ್ದೇನ್ ತಕರಾರಿಲ್ಲ, ಅದ್ ರೋಡ್ ಮಾಡ್ಬಾರ್ದಂತ ನಮ್ಗೇನ್ ತಕರಾರಿಲ್ಲ ಸರ್.
ನೀವು ಇದು ಹೋರಾಟ ಮುಗಿಯೋವರೆಗೂ ಇವ್ರ ಜೊತೆ ಸಪೋರ್ಟ್ ಆಗಿರ್ತೀರ?
ಹಾ, ಸಪೋರ್ಟ್ ಆಗಿರ್ತೀವಿ ಸರ್. ಓಕೆ, ಹಾ, ಕೂತ್ಕೋತೀವಿ ಸರ್.
ಇವತ್ತಿಂದ ಇವ್ರ ಜೊತೆ ಕೂತ್ಕೋತೀರಾ? ಓಕೆ, ಧನ್ಯವಾದಗಳು. Belagavi ಜಿಲ್ಲೆಯ ಖಾನಾಪುರ ತಾಲೂಕಿನ ಮಲಪ್ರಭಾ ನದಿ ದಂಡೆಯ ಹಿರೇಹಟ್ಟಿಹೊಳಿ ಒಂದ್ ರೀತಿ ಗ್ರಾಮ ಪಂಚಾಯತಿಯ ಕಟ್ಟಡದ ಒಂದ್ ರೀತಿ ಕಚೇರಿ ವ್ಯಾಪ್ತಿಯಲ್ಲಿ ಮೂಲಭೂತ ಸೌಕರ್ಯಗಳಿಗೋಸ್ಕರ ಒಂದ್ ರೀತಿ ಕಳೆದ ಒಂದು 5 ದಿವಸಗಳಿಂದ ಹೋರಾಟ ಮಾಡ್ತಾ ಇದ್ರು. ವಿಶೇಷವಾಗಿ ಇವತ್ತು ಮಾನ್ಯ ಖಾನಾಪುರ ತಾಲೂಕು ತಹಶೀಲ್ದಾರ್ ಆಗಿರ್ತಕ್ಕಂಥ ಶ್ರೀ ಗಾಯಕ್ವಾಡ್ ಸಾಹೇಬ್ರು ಮತ್ತೆ ತಾಲೂಕು ಪಂಚಾಯತಿ ಅಧಿಕಾರಿಗಳು ವಿಲಾಸರಾಜ್ ಸಾಹೇಬ್ರು ಮತ್ತೆ PDO ಸಾಹೇಬ್ರು ಮತ್ತೆ ಪೊಲೀಸ್ ಇಲಾಖೆಯವರು ಬಂದು ಈ ಸಮಸ್ಯೆಯನ್ನ ಇತ್ಯರ್ಥಗೊಳಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಈಗ ಇತ್ಯರ್ಥಗೊಳಿಸಿ ಎಲ್ಲರಿಗೂ ಮನವೊಲಿಸಿದ್ದಾರೆ. ಬನ್ನಿ, ಈ ಬಗ್ಗೆ ಏನ್ ಹೇಳ್ತಾರೆ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ಸರ್ ನಮಸ್ತೆ. ವಿಶೇಷವಾಗಿ ಕಳೆದ ಒಂದು 5 ದಿವಸಗಳಿಂದ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ರು ಸರ್.
ಅಲ್ಲ, ಈ ಧರಣಿ ಮಾಡೋಕ್ಕಿಂತ ಮುಂಚೆ ನಮ್ಮ ಹಿರೇಹಟ್ಟಿಹೊಳಿ ಪಂಚಾಯತಿ ಮೆಂಬರ್ಸ್ ಹತ್ರ ಬಂದಿದ್ರು. ಸೊ ನಾವು ಮಾಡ್ಬೇಕಂತ ಮಾಡಿ ಸರ್, ಹೆಂಗ್ ಮಾಡೋಣ ಅಂತ ಹೇಳ. ಇಲ್ಲ, ನಾನು ಕರಿಶ್ ಮಾತಾಡ್ತೀನಿ, ನೀವೇನು ಮಾಡ್ಬೇಡ್ರಿ ಅಂತ ಹೇಳಿದ್ದೆ. ಆದ್ರೂ ಸ್ಟ್ರೈಕಿಗೆ ಕುಂತ್ರು. ಓಕೆ, ನೀವು ಕುಂತಿದ್ದು ಚೆನ್ನಾಗಾಯ್ತು, ಇವತ್ತು ಒಂದು ಪರಿಹಾರ ಸಿಗ್ತದೆ. ನಾವು ಬಂದಿದ್ರಲ್ಲ ನನ್ನ ಹತ್ರ ಪಂಚಾಯತಿ ಮೆಂಬರ್ಸ್ ಮಾತಾಡ್ಲಿಕ್ಕೆ. ನಾನು ನಿನ್ನೆ EOTP ಅವ್ರು ಇವತ್ತು ಜಾಯ್ನ್ ಆದ್ರು, ನಿನ್ನೆ ಇನ್ಚಾರ್ಜ್ ಇದ್ರು ಅವ್ರಿಗೂ ಕರೆಸಿದ್ದೆ, ಆ PD ಅವ್ರಿಗೂ ಕರೆಸಿದ್ದೆ. ಸೊ ಅವ್ರು ಬಗೆಹರಿಸಿದ ಅಂತ ಹೇಳಿದ್ರು. ಸೊ ಮತ್ತೆ ಇವತ್ತು ಇನ್ನೂ ಬಗೆಹರಿತಾ ಇಲ್ಲ, ನಾವು ಬೆಳಗ್ಗೆ 10 ಗಂಟೆಯಿಂದ ವೇಟ್ ಮಾಡ್ತಾ ಇದ್ವಿ, ಇನ್ನೂ ಬಂದಿಲ್ಲ ಅಂತ ಹೇಳ ಪಂಚಾಯತಿ ಮೆಂಬರ್ಸು ನನಗೆ ಕರೆದಾಗ ಮತ್ತೆ ನಾನೇ ಹೋಗೋದು ಸೂಕ್ತ ಅಂತ ಹೇಳಿ ನಾನು ಬಂದೆ. ಇವತ್ತು ಬಂದು ಇವತ್ತು ನಾನು ಇವ್ರದೆಲ್ಲ ಅಹವಾಲ್ ಕೇಳಿದೆ. ಯಾರು ಅದಕ್ಕೆ ಅಂದರೆ ಪಕ್ಕದ ಭೂ ಮಾಲೀಕರು ಶ್ರಣಿಕ್ ಜನಗೊಂಡೇನಿದ್ದಾರೆ ಅವ್ರನ್ನೂ ಸ್ಪಾಟ್ ಮೇಲೆ ಕರೆಸೆ. ನಾವೆಲ್ಲ ಅಧಿಕಾರಿಗಳು ಸ್ಪಾಟಿಗೆ ಹೋಗಿ ಏನು ಸಮಸ್ಯೆ ಅಂತ ನೋಡಿಕೊಂಡು ಒಂದು ಮೂಲ ಸಮಸ್ಯೆ, ಎರಡು ಸಮಸ್ಯೆ, ಎರಡು ಸಮಸ್ಯೆಯಲ್ಲೇ ಒಂದೇದಪ್ಪ ಅಂತಂದರೆ ಆ ಬಸ್ತಿಗೆ ರೋಡ್ ಹೋಗಬೇಕು, ಅಲ್ಲಿ ರೋಡ್ ಸರಿ ಇಲ್ಲ, ಬಸ್ಸಿಗೆ ಹೋಗೋಕೆ ಆಗ್ತಾ ಇಲ್ಲ ಅಂತ ಹೇಳಿ. ಸೊ ಅದಕ್ಕೆ ನಾನು ಅಲ್ಲಿ ಸ್ಥಳದ ಮೇಲೆ ಜನಗೊಂಡವ್ರನ್ನ ಕರೆಸಿದಾಗ, ಅವ್ರ ಹಿರಿಯರನ್ನ ಕರೆಸಿದಾಗ ಅವರು ಒಪ್ಕೊಂಡಿದ್ದಾರೆ. ನಡಬರ್ಕೊಂದು ದನದ ಕೊಟ್ಟಿಗೆ ಇದೆ, ಅದನ್ನು ವೆಕೆಟ್ ಮಾಡಿ ನಾವು ರಸ್ತೆ ಮಾಡಲಿಕ್ಕೆ ಒಪ್ಪಿದ್ದೀವಿ ಅಂತ ಹೇಳಿ ಅವರು ಹೇಳಿದ್ದಾರೆ. ಸೊ ಇನ್ನೊಂದು ಸಮಸ್ಯೆ, 2 NA land ನಡಬರ್ಕೆ ಒಂದು CC road ಆಗ್ಬೇಕು, ಅಲ್ಲಿ ನೀರು ನಿಂದಿರ್ತಾ ಇದೆ, ಅದಕ್ಕೂ ಸಹ ಎರಡು ಕಡೆಯವರು ಒಪ್ಕೊಂಡಿದ್ದಾರೆ. ಹಿಂಗಾಗಿ ಎರಡು ಮೇನ್ ಸಮಸ್ಯೆ ಏನಿದ್ದು, ಒಂದು CC ರೋಡ್ದು, ಇನ್ನೊಂದು ಬಸ್ತಿಗೆ ಹೋಗ್ತಕ್ಕಂಥ ರೋಡ್ದು. ಸೊ ಎರಡು ಸಮಸ್ಯೆಗಳು ಬಗೆಹರಿದಾವೆ. ನಮ್ಮ ಮಾನ್ಯ ಪಂಚಾಯತಿ ಮೆಂಬರ್ಸ್ ಎಲ್ಲ ಏನು ಸ್ಟ್ರೈಕ್ ಮಾಡ್ತಾ ಇದ್ರು, ಅವರು ಈ ಒಂದು ಇದಕ್ಕೆ ಅವ್ರು ತಮ್ಮ ಸ್ಟ್ರೈಕನ್ನು ವಾಪಸ್ ತಕ್ಕೊಳ್ಳೋಕೆ ಒಪ್ಕೊಂಡಿದ್ದಾರೆ. ಒಪ್ಕೊಂಡಿದ್ದಾರಲ್ಲಮ್ಮ?
ಸೊ ಅದಕ್ಕಾಗಿ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ನಮ್ಮ PDO ಅವರು. ಸೊ ಇವತ್ತು ನಮ್ಮ ಜೊತೆಗೆ ಹೊಸ ಇಒರು ಇದ್ದಾರೆ. ಸೊ ಅವರು ಇದ್ರದ್ದು ರೆಸ್ಪಾನ್ಸಿಬಿಲಿಟಿ ತಗೋತಾರೆ. ನಿಮ್ಮ ಊರಿಗೆ ನೀವೇನು ಸ್ಟ್ರೈಕ್ ಮಾಡಿ ಡಿಮ್ಯಾಂಡ್ ಮಾಡ್ತಾ ಇದ್ರಿ, ಎರಡೂ ನಿಮ್ಮ ಡಿಮ್ಯಾಂಡ್ಗಳು ಪೂರೈಕೆ ಆಗ್ತಾವ ಅಂತೇಳಿ ನಾನು ನಿಮ್ಮ ಇಒ ಅವರು ಮತ್ತೆ PDO ಇಬ್ಬರನ್ನೂ ಸಮಕ್ಷಮ ಇಲ್ಲಿ ಇಟ್ಕೊಂಡು ಹೇಳ್ತಾ ಇದ್ದೇನೆ. ಅದನ್ನ ಮುಂದೆ ಮಾಡಿಸೋ ಕೆಲಸ ಅವ್ರದ್ದು. ಅದೇನಾದ್ರೂ ಆಗದೆ ನನಗೆ ಹೇಳಿ, ನಾನು ಮತ್ತೆ ಬರ್ತೇನೆ. Thank you.
Sir, ಈಗ ಏನಾದ್ರು ಒಂದು ಕಾಲಮಿತಿ ಏನಾದ್ರು ಕೊಡ್ತೀರಾ ಸರ್, ಇಷ್ಟು ದಿನದೊಳಗಡೆ ಆಗ್ಬೇಕು?
ಇವತ್ತೇ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಇವತ್ತೇ ಸ್ಟಾರ್ಟ್ ಮಾಡ್ತೀನಿ.
ಕಂಪ್ಲೀಟ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಏನಾದ್ರು ಕಾಲಮಿತಿ?
ಇಲ್ಲ, ಅದನ್ನ ನಮ್ಮ ಇಒ ಅವ್ರು ಹೇಳ್ತಾರೆ.
ಹೇಳಿ ಸರ್. ಹೌದಾ?
ಇಲ್ಲ, ಇದು ಸದ್ಯಕ್ಕೆ ಕೋರ್ಟ್ ಬಿಟ್ಟು ನಾವು ಅಮಿಕೇಬಲ್ ಸೆಟ್ಲ್ ಮಾಡಿಸಿದೀವಿ. ಅಂದ್ರೆ ಪಂಚಾಯತಿ ಮೆಂಬರ್ಸ್ ಆಗ್ಲಿ, ಯಾರು ಕೋರ್ಟ್ಗೆ ಹಾಕಿದ್ರು ಅವ್ರು ನಮ್ಮ ಶ್ರಣಿಕ್ ಜಿನಗೊಂಡ ಅವರು ನಾನು ಊರಿಗೋಸ್ಕರ ಬಸ್ತಿಗೋಸ್ಕರ ನಾನು ನಂದು ಏನಿದೆ ಈಗ ಅದನ್ನ ಬಿಟ್ಬಿಟ್ಟು ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದು ಕೋರ್ಟ್ ಮ್ಯಾಟರ್ ಹೊಟ್ಟೆ ತೆಗಿರ್ಲಿ, ಅವ್ರು ಒಪ್ಕೊಂಡಿದ್ದಾರೆ ಮಾಡ್ತೀನಿ ಅಂತ ಹೇಳಿ ಆಗುತ್ತೆ, ನೋ ಪ್ರಾಬ್ಲಮ್.
ಇನ್ನಾದರೂ ಈ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ದೊರಕುತ್ತಾ ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ, ತಪ್ಪದೇ ಲಿಂಕ್ ಶೇರ್ ಮಾಡಿ.